ಇನ್ನೇನು ಕೂಡ ನಾನು ಹೇಳಿದ್ದೀನಿ ಅವರವರು ವೈಯಕ್ತಿಕ ಅಭಿಪ್ರಾಯಗಳು ಅಭಿಪ್ರಾಯಗಳು ಹೇಳಲಿಕ್ಕೆ ಏನು ತಪ್ಪಿಲ್ಲ ಹೇಳ್ಬೋದು ಆದರೆ ಏನೇ ಇದ್ರೂ ಸಹಿತ ನ್ಯಾಷನಲ್ ಪಾರ್ಟಿಗಳು ಅದು ನ್ಯಾಷನಲ್ ಲೆವೆಲ್ದಲ್ಲಿ ಡಿಸೈಡ್ ಆಗುತ್ತೆ ಯಾರ ನೇತೃತ್ವ ಯಾರ ಮುಖ್ಯಮಂತ್ರಿ ಯಾರ ನೇತೃತ್ವದಲ್ಲಿ ಹೋಗ್ಬೇಕು ಅನ್ನೋದು ತೀರ್ಮಾನ ಮಾಡೋದು ಹೈಕಮಾಂಡು ಹೈಕಮಾಂಡ್ ಏನು ಹೇಳುತ್ತೆ ಅದಕ್ಕೆ ನಾವೆಲ್ಲರೂ ಕೂಡ ತಲೆ ಬಾಗ್ತೀವಿ ಸಂಪೂರ್ಣ ವಿಸ್ತರಣೆ ಹೇಳಿದಾರಲ್ಲ ನಿನ್ನ ಬೆಳಗಾಮದಲ್ಲಿ ನೀನು ಹೇಳಿದ್ದಾರೆ ಪುನರ್ರಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಅದ್ ಮೊದಲು ಗೊತ್ತಿದ್ದದ್ದು ವಿಷಯ ಈಗ ಅವರು ಓಪನ್ ಆಗಿ ಹೇಳಿದ್ದಾರೆ ಆ ಸಂದರ್ಭ ಬರಲಿ ಅವಾಗ ಅದ್ರ ಬಗ್ಗೆ ಪ್ರತಿಕ್ರಿಯೆ ನಾನು ಡಿಸೆಂಬರ್ ಕಳೆದ ಮೇಲೆ ಜನವರಿಯಲ್ಲಿ ಶುಕ್ರದೇಶ ಬರ್ತದಂತ ಹೇಳಿದ್ದು ನಿಜ ಅದು ಬರುತ್ತೆ ಅದರಲ್ಲಿ ಯಾವುದೂ ಕೂಡ ಆತಂಕ ಬೇಡಲಿ ಸೋಶಿಯಲ್ ಮೀಡಿಯಾದ ಯಾವು ನಮ್ಮ ಶಾಸಕರು ಸಚಿವರು ಸೋಶಿಯಲ್ ಮೀಡಿಯಾದಲ್ಲಿ ನೋಡಿ ಈಗ ಯತೀಂದ್ರ ಯಾಗ್ ಹೇಳಿದರು ಹಂಗ ನಮ್ಮ ಫಾಲೋವರ್ಸನ್ನು ಕೂಡ ನಮ್ಮದು ಬಗ್ಗೆ ಹೇಳ್ತಿರ್ತಾರೆ ಅವ್ರವ್ರ ಭಾವನೆ ಅವರವರ ಭಾವಕ್ಕೆ ಅವರವರ ಭಕ್ತಿ ಸರ್ ಕ್ಯಾಬಿನೆಟ್ ಕ್ಯಾಬಿನೆಟ್ ಆಕಾಶ್ ಆಶೆ ಪಡೀತಿದ್ದಾರೆ ಅಥವಾ ಬೇರೆ ಯಾವ್ದವ್ರದ್ದು ಯಾವುದು ಸಚಿವ ಸ್ಥಾನ ನಾನು ಯಾವಾಗಲೂ ಯಾವುದೂ ಕೇಳಿ ಪಡ್ಕೊಂಡಿರ್ತಕ್ಕಂಥದ್ದಲ್ಲ ತಾನೆಯಾಗಿ ಬರುತ್ತೆ ಅದು ಭಗವಂತನ ದಯಾ ಅದು ಹೈಕಮಾಂಡದ ಇಚ್ಛೆ ಅದರಿಂದ ಅವ್ರು ಏನು ಜವಾಬ್ದಾರಿ ಕೊಡ್ತಾರೋ ಅದನ್ನು ನಿರ್ವಹಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀನಿ ಎರಡು ಸಲ ಹೇಳ್ಬೇಕು ನಿಮಗೆ ಎರಡು ಸಲ ಹೇಳ್ಬೇಕು ಥ್ಯಾಂಕ್ ಯು ನನ್ನ ಬಗ್ಗೆ ಅಭಿಮಾನಿ ಇಟ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು